ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಅಂತ ಕೆಲವು ಪೋಷಕರು ನೋಡ್ತಾರೆ. ಅಂಥವ್ರಿಗೆ ಈ ವಿಡಿಯೋನ ನಾನು ಅರ್ಪಿಸ್ತಾ ಇದ್ದೀನಿ. ತುಂಬ ಜನ ಪೋಷಕರು ಇರ್ತಾರೆ ಒಳ್ಳೆಯವರು, ಸುಮಾರು ಜನ ಮಕ್ಕಳಿರ್ತಾರೆ, ಅವರೆಲ್ಲರೂ ಒಂದೇ ರೀತಿ ನೋಡ್ತಿರ್ತಾರೆ. ಮತ್ತು ನಮ್ಮ ಪೂರ್ವಜರು ಅಂದರೆ ಹಿಂದಿನ ತಲೆಮಾರಲ್ಲಿ 10 ಜನ, 12 ಜನ, 15 ಜನ ಮಕ್ಕಳಿರ್ತಿದ್ರು, ಎಲ್ಲರೂ ಒಂದೇ ರೀತಿ ನೋಡ್ತಿದ್ರು, ಸಮನಾಗಿ ಪಾಲಿಸ್ತಾ ಇದ್ರು. ಕೆಲವರು ಇರ್ತಾರೆ ಪೋಷಕರು, ಒಬ್ರಿಗೊಂದು ಒಬ್ರಿಗೊಂದು ಮಾಡ್ತಾರೆ. ನಾನೇ ಉದಾಹರಣೆ, ನಮ್ಮನೇಲಿ ನೋಡಿ, ನಮ್ಮ ತಂದೆ ತಾಯಿ ನನ್ನ ಸಹೋದರನ ಜೊತೆ ಸೇರಿಕೊಂಡು ಒಬ್ರಿಗೊಂದು ಒಬ್ರಿಗೊಂದು ಮಾಡ್ತಾ ಇದ್ದಾರೆ. ಕೊರೋನಾ ಟೈಮಲ್ಲಿ ನನ್ನ ಕರ್ಕೊಂಡೋಗಿ ನಮ್ಮ ತಾಯಿ ಸಿಗ್ನೇಚರ್ ಮಾಡಿಸಿ ಚಿಕ್ಕ ಮಗಂಗೆ ಒಂದು 3.5-4 ಕೋಟಿ ರೂಪಾಯಿ ಪ್ರಾಪರ್ಟಿನ ಬರ್ಸಿ ಸಿಗ್ನೇಚರ್ ಮಾಡಿಸ್ಕೊಟ್ರು. ಆಮೇಲೆ ಇನ್ನೊಂದು ಪ್ರಾಪರ್ಟಿ ನನ್ಗೆ ಕೊಡ್ತೀನಿ ಅಂತ ಅಶೂರೆನ್ಸು ಕೊಟ್ಟರು. ನಮ್ಮ ತಂದೆ ಮಂಜುನಾಥ್ ಮೇಲೆ ಪ್ರಮಾಣ ಮಾಡಿ ಹೇಳಿದ್ರು, ಇಲ್ಲ ಆ ಜಾಗ ನಿನಗೆ ಅಂತ. ಎಲ್ಲೋದ್ರು ಮಂಜುನಾಥ್ ಸ್ವಾಮಿ, ಭಗವಂತ ಇದ್ದಾನೆ, ಎಲ್ಲದಕ್ಕೂ ಭಗವಂತ ನೋಡ್ತಾ ಇರ್ತಾನೆ. ಮುಂದಿನ ದಿನಗಳಲ್ಲಿ ಎಲ್ರಿಗೂ ದೇವರಿಂದ ಪಾಠ ಕಟ್ಟಿಟ್ಬುತ್ತಿ. ನಾನು ಇನ್ನೊಂದು ಮನವಿ ಮಾಡೋದೇನು ಅಂದರೆ, ದಯವಿಟ್ಟು ಯಾವುದೇ ಎಲ್ಲ ಪೋಷಕರು ನಿಮ್ಮ ನಿಮ್ಮ ಮಕ್ಕಳನ್ನ ಒಂದೇ ರೀತಿ ನೋಡಿ, ನಂತರ ಆಗೋದು ಬೇಡ. ಯಾಕೆಂದರೆ ನಾನೊಬ್ಬ ನೋವು ಅನುಭವಿಸ್ತಾ ಇದ್ದೀನಿ. ಇದೊಂದು ವಿಡಿಯೋ ತುಂಬ ಜನಕ್ಕೆ ಮಾದರಿ ಆಗಬೇಕು. ಎಷ್ಟು ಜನ ಮಕ್ಕಳಿಲ್ಲ ಅವ್ರನ್ನೆಲ್ಲ ಒಂದೇ ರೀತಿ ನೋಡಿ, ಯಾವುದೇ ಕಾರಣಕ್ಕೂ ಭಿನ್ನಾಭಿಪ್ರಾಯ ಮಾಡಬೇಡಿ, ಅವ್ರಿಗೊಂದು ಇವ್ರಿಗೊಂದು ಅಂತ. ನಂತರ ನೋವು ಅನುಭವಿಸ್ಬಾರ್ದು ಅವರು. ನೋಡಿ, ನಾನು 21 ವರ್ಷದಿಂದ ಫ್ಯಾಮಿಲಿದು ಒಂದೇ ಒಂದು ರೂಪಾಯಿ ಸಪೋರ್ಟ್ ಇಲ್ದಂಗೆ ಹೊರಗಡೆ ಬಂದು ನಾನು ಇಷ್ಟಪಟ್ಟಿದ್ದ ಹುಡುಗಿನ ಮದುವೆ ಮಾಡ್ಕೊಂಡೆ ಅಂತ ನಮ್ಮಪ್ಪ ಈಚೆ ತಳ್ಳಿದ್ರು ನನ್ನ ಹುಟ್ಟು ಬಟ್ಟೆಲಿ. ಅಲ್ಲಿಂದ ಇಲ್ಲಿವರೆಗೂ ಸಾವಿರಾರು ಸಮಾಜಮುಖಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀನಿ, ಸಾವಿರಾರು ಪ್ರಾಣಿ ಪಕ್ಷಿಗಳನ್ನ ಉಚಿತವಾಗಿ ರಕ್ಷಣೆ ಮಾಡಿದ್ದೀನಿ, ಸುಮಾರು ಸಮಾಜಮುಖಿ ಕೆಲಸಗಳನ್ನ, ಜನಜಾಗೃತಿ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀನಿ. ಒಬ್ಬ BJP ಕಾರ್ಯಕರ್ತ ಆಗಿದ್ದೀನಿ, ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇಷ್ಟೆಲ್ಲ ಕೆಲಸ ಒಳ್ಳೆ ಕೆಲಸ ಮಾಡಿದ್ರು ತಂದೆ ತಾಯಿ ಒಳ್ಳೆ ಕೆಲಸ ಮಾಡ್ತಿದ್ದೆ ಅಂತ ಏನೂ ಹೇಳಿಲ್ಲ. ಇನ್ನೊಬ್ಬ ಮಗ ಮನೇಲಿ ಜೊತೆಯಲ್ಲಿ ಇದ್ಕೊಂಡು ಮೋಸ ಮಾಡ್ತಾ ಇರೋದು ಕಣ್ಣಿಗೆ ಗೊತ್ತಿದ್ರು ಏನೂ ಇಲ್ಲ, ಅವಂದೇ ಜೈ ಅಂತ ಇದ್ದಾರೆ. ಅಂಥವ್ರು ನಮ್ಮ ತಂದೆ ತಾಯಿ. ಮುನಿರೇವಪ್ಪ ನಮ್ಮ ತಂದೆ, ಶಾಂತಮ್ಮ ನಮ್ಮ ತಾಯಿ ತಲಘಟ್ಟಪುರ, ಕರ್ಸಿದೇಗೌಡರು ದೊಡ್ಡ ಮಗ ಮುನಿರೇವಪ್ಪ ಅಂತ ನಮ್ಮ ತಂದೆ. ನನ್ನ ಸಹೋದರ ಯತೀಶ್ ಅಯೋಗ್ಯ. ಅಂದರೆ ಇದೆಲ್ಲ ಮೋಸಕ್ಕೆ ಕಾರಣ ಅವನು. ಬಂಧುಗಳೇ, ನನ್ನ ನೋವು ನನ್ಗೆ ಗೊತ್ತಿದೆ. ನಿಜವಾಗ್ಲೂ ನಾನು ಕೋರ್ಟ್ ಮೆಟ್ಲು ಹತ್ತದೇ ಇದ್ದಿದ್ರೆ ಇವ್ರು 100% ನನಗೆ ಫುಲ್ ಮೋಸ ಮಾಡಿಬಿಡೋರು, ಮೋಸ ಮಾಡಿಬಿಡ್ತಿದ್ರು. ಭಗವಂತನ ದಯೆಯಿಂದ ಏನು ಬುದ್ಧಿ ಬಂತೋ ನಾನು ನ್ಯಾಯಾಲಯದ ಮೆಟ್ಲು ಹತ್ತಿದ್ದೀನಿ. ನಿಜವಾಗ್ಲೂ ಈ ಪೊಲೀಸ್ ಸ್ಟೇಷನು ನ್ಯಾಯಾಲಯ ಇದೆಯಲ್ಲ, ಅದು ನಿಜವಾಗ್ಲೂ ಜನಗಳಿಗೆ ಒಂದು ಒಳ್ಳೇದು ಸಿಕ್ಕುತ್ತೆ. ದಯವಿಟ್ಟು ಏನೇ ತೊಂದರೆ ಆದ್ರೂ, ಈ ಥರ ಏನಾದರೂ ನಿಮಗೆ ಪ್ರಾಪರ್ಟಿ ವಿಷಯದಲ್ಲಿ ಏನೋ ತೊಂದರೆ ಆದರೆ ದಯವಿಟ್ಟು ನ್ಯಾಯಾಲಯಕ್ಕೆ ಹೋಗಿ, ಅಲ್ಲ 100% ನಿಮ್ಗೆ ಒಳ್ಳೆ ನ್ಯಾಯ ಸಿಗುತ್ತೆ. ನನಗೂ ನ್ಯಾಯ ಸಿಕ್ಕೇ ಸಿಕ್ಕುತ್ತೆ, ಅದಕ್ಕೋಸ್ಕರ ಕಾಯ್ತಾ ಇದ್ದೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಪೋಷಕರಲ್ಲಿ, ಎಲ್ಲ ಮಕ್ಕಳು ಒಂದೇ ರೀತಿ ನೋಡಿ ಅಂತ. ಮತ್ತು ಇನ್ನೊಂದು ಮುಖ್ಯವಾದ ವಿಷಯ ನೋಡಿ, ನಾನೊಂದು ಹಾವನ್ನ ರಕ್ಷಣೆ ಮಾಡ್ಕೊಂಡು ಬಂದಿದ್ದೀನಿ, ದೊಡ್ಡ ನಾಗರವನ್ನ. ಅದನ್ನು ಸುರಕ್ಷಿತವಾಗಿ ಕಾಡಿಗೆ ರಿಲೀಸ್ ಮಾಡ್ತಾ ಇದ್ದೀನಿ. ಅದಕ್ಕೆ ಮುಂಚೆ ಒಂದು ಮಾತು ಹೇಳ್ತೀನಿ.
ಪ್ರತಿಯೊಬ್ಬರು ನಾಗರಿಕ ಬಂಧುಗಳಲ್ಲಿ ಮನವಿ ಮಾಡ್ತಾ ಇದ್ದೀನಿ, ನಿಮ್ಮ ಸುತ್ತಮುತ್ತ ದನ ಕರುಗಳು ಗೂಳಿಗಳು ತುಂಬ ಓಡಾಡ್ತಾ ಇರ್ತವೆ, ದಯವಿಟ್ಟು ಅದನ್ನು ಯಾವಾಗಲೂ ನೋಡ್ತಾ ಇರಿ. ಮುಖ್ಯವಾಗಿ ಯಾರು ಪ್ರಾಣಿಗಳನ್ನ ತುಂಬ ಇಷ್ಟಪಡ್ತಾರೆ ಅವ್ರಿಗೆ ಈ ಮೆಸೇಜು ದಯವಿಟ್ಟು ನೋಡಿ, ನೋಡ್ತಾ ಇರಿ. ಯಾಕೆಂದರೆ ಎಲ್ಲ ಕಡೆ ಕಳ್ಳರ ಕಾಟ ಜಾಸ್ತಿ ಆಗಿಬಿಟ್ಟಿದ್ದಾವೆ. ಇವತ್ತು ಕಂಡಿದ್ದು ಹಸು ಕರುಗಳು ನಾಳೆ ಕಾಣೋದಿಲ್ಲ, ಈ ಥರ ಆಗಿರುತ್ತೆ. ಅದಕ್ಕೋಸ್ಕರ ನಿಮಗೆ ಗೊತ್ತಿರೋ ಗ್ರೂಪ್ಗಳಲ್ಲಿ ಶೇರ್ ಮಾಡ್ತಾ ಇರಿ, ಕೆಲವ್ರ ಜೊತೆ ಹಂಚ್ಕೋತಾ ಇರ್ರಿ. ಹಸುಗಳ ಬಗ್ಗೆ ಒಂದು ದಿವಸ ಕಾಣಲಿಲ್ಲ ಅಂದರೆ ಅದು ಎಲ್ಲಿದೆ ಅಂತ ಕೇಳ್ತಾ ಇರ್ರಿ. ಆವಾಗ ಸ್ವಲ್ಪ ಅವ್ರಿಗೆಲ್ಲ ಭಯ ಬರುತ್ತೆ, ಇಂಥ ಕೆಲಸ ಮಾಡೋದಿಲ್ಲ. ಯಾಕೆಂದರೆ ಎಲ್ಲ ಪ್ರಾಣಿಗಳನ್ನ ರಕ್ಷಣೆ ಮಾಡ್ಬೇಕು ನಾವು. ಪ್ರಕೃತಿ ಪ್ರಾಣಿ ಪಕ್ಷಿನ ರಕ್ಷಣೆ ಮಾಡಿದ್ರೆ ಮಾತ್ರ ಮಾನವ ಕುಲ ಉಳಿಯೋದಕ್ಕೆ ಸಾಧ್ಯ. ದಯವಿಟ್ಟು ಎಲ್ಲರೂ ಎಲ್ಲ ಜೀವಿಗಳನ್ನ ರಕ್ಷಣೆ ಮಾಡಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ. ಜೈ ಶ್ರೀರಾಮ್. ಭಗವಂತನ ದಯೆಯಿಂದ ಇವತ್ತು ಒಳ್ಳೆ ಮಳೆ ಬಂತು, ಕಾಡೆಲ್ಲ ಹಸಿರಾಗಿದೆ. ಬೆಂಗಳೂರು ಸ್ವಲ್ಪ ಮಳೆ ಕಡಿಮೆ ಇತ್ತು, ಎಲ್ಲ ಕಡೆ ಭರ್ಜರಿ ಮಳೆ ಬಂದು ಎಲ್ಲ ಡ್ಯಾಮ್ಗಳೆಲ್ಲ ತುಂಬಿ ದೇವರಿಗೆ ಕೋಟಿ ಕೋಟಿ thanks. ಇವತ್ತಂತೂ ಬೆಳಗ್ಗೆಯಿಂದ ಸಂಜೆವರೆಗೂ ತುಂಬ ಮಳೆ ಬಂದಿದೆ. ಭಗವಂತ ಇದೇ ರೀತಿ ಪ್ರತಿ ವರ್ಷವೂ ಮಳೆ ಬಂದು ಎಲ್ರಿಗೂ ಆಶೀರ್ವಾದ ಮಾಡಪ್ಪ ಭಗವಂತ. ಪರಿಸರ ಪ್ರಾಣಿ ಪಕ್ಷಿಗಳನ್ನೆಲ್ಲ ಚೆನ್ನಾಗಿರ್ತವೆ, ಮಳೆ ಬಂದರೆ ಆಹಾರ ಸಿಗುತ್ತೆ. ಬರ ಎಲ್ಲಿ ಬಿಡ್ಲಿ ಬಂಗಾರಿ? ಇಲ್ಲಿ ಬಿಡ್ಲಾ? ಇಲ್ಲೇ ಬಿಡ್ಲಾ?
ಇರು.
ಜೈ ಶ್ರೀರಾಮ್. ಬಾರ ಬಂಗಾರಿ. ಜೈ ಆಂಜನೇಯ. ಜೈ ಜೈ ಆಂಜನೇಯ. ಜೈ ಆಂಜನೇಯ. ಹ್ಞೂ ಆಯ್ ಸುಬ್ರಹ್ಮಣ್ಯ ಸ್ವಾಮಿ ಎಷ್ಟು ಚೆನ್ನಾಗಿ ದರ್ಶನ ಕೊಡ್ತಾನೆ ನೋಡು.